मैं नेपाल में एंटर कर चुका हूँ और जहाँ तक नज़र जा रही है वहाँ खेती खेत है। madina से क्या है makka को जा रहा हूँ। लोकल गाड़ी पीछे आ रही है। आप सभी लोग दुआ कीजिए हमारा सफ़र आसान हो जाए। अल्हम्दुलिल्लाह उज़्बेकिस्तान का एग्जिट कर चुके हैं। ये जो पीछे का देख रहे हो, ये अभी जस्ट का एग्जिट किया है। इंशाल्लाह अभी क्या है ताजिकिस्तान में एंट्री कर रहे हैं। आप सभी लोग दुआ कीजिए।
ನಮಸ್ಕಾರ ವೀಕ್ಷಕರೇ, badukina bhandara ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಶಿವು ಅಂಗಡಿ. ಎಲ್ಲ ಧರ್ಮದಲ್ಲಿಯೂ ಆ ಪುಣ್ಯಕ್ಷೇತ್ರಗಳಿಗೆ, ತೀರ್ಥಕ್ಷೇತ್ರಗಳಿಗೆ, ಪವಿತ್ರ ಕ್ಷೇತ್ರಗಳಿಗೆ ಪ್ರಯಾಣ ಬೆಳೆಸುವುದು ವಿಶೇಷ. ಯಾಕಂದ್ರ ದರ್ಶನಕ್ಕಾಗಿ ಸಾಕಷ್ಟು ಕಡೆ ಪ್ರಯಾಣ ಬೆಳೆಸುವುದು, ಕಾಲ್ನಡಿಗೆ ಆಗಿರ್ಬೋದು, ಹಲವಾರು ರೀತಿಯಿಂದ ಆ ಕ್ಷೇತ್ರಗಳಿಗೆ ಪ್ರಯಾಣ ಬೆಳೆಸಿರ್ತಾರ. ಇಲ್ಲಿ ಈ ಒಂದು ಮಾಹಿತಿಯಲ್ಲಿ ನಾನು ತಿಳಿಸ್ತಾ ಇರೋದು, ಒಬ್ಬ ಮುಸ್ಲಿಂ ಯುವಕ ಸುಮಾರು 8-10 ದೇಶಗಳನ್ನ ದಾಟಿಕೊಂಡು ಸೌದಿಯಲ್ಲಿ ಇರ್ತಕ್ಕಂತಹ makka, ಮುಸ್ಲಿಂ ಧರ್ಮದವರ ಪವಿತ್ರ ಕ್ಷೇತ್ರ ಆಗಿರ್ತಕ್ಕಂತಹ ಮಕ್ಕಾವನ್ನ ತಲುಪಿ ಬಕ್ರೀದ್ ಹಬ್ಬವನ್ನ ಆಚರಣೆ ಮಾಡಿ ಪುನಃ ನಮ್ಮ ಭಾರತ ದೇಶಕ್ಕೆ ಆಗಮಿಸಿದ್ದಾನ. ವಿಶೇಷ ಏನಂತಂದ್ರ, ಸುಮಾರು 24,000 ಕಿಲೋಮೀಟರ್ಗಳನ್ನ 6 ತಿಂಗಳ ಕಾಲ ಸೈಕಲ್ ಮೂಲಕ ಪ್ರಯಾಣ ಮಾಡಿದ್ದು ವಿಶೇಷ, ಜೊತೆಗೆ ಸಾಹಸದ ಕೆಲಸನೂ ಅನ್ಬಹುದು.
ಹೌದು ವೀಕ್ಷಕರೇ, ಕರ್ನಾಟಕದ, ಅದು ಉತ್ತರ ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯಲ್ಲಿ ಬರ್ತಕ್ಕಂತಹ ಕಲಾದಗಿ ಗ್ರಾಮದ ಒಬ್ಬ ಮುಸ್ಲಿಂ ಯುವಕ ಈ ಒಂದು ಸೈಕಲ್ ಪ್ರವಾಸ ಪ್ರಯಾಣವನ್ನ ಮಾಡಿದ್ದು ವಿಶೇಷದ ಸಂಗತಿ. 24,000 ಕಿಲೋಮೀಟರ್ಗಳನ್ನ ಕ್ರಮಿಸಿ, ಅದು 6-7 ತಿಂಗಳುಗಳ ಕಾಲ ನಿರಂತರವಾಗಿ ಸೈಕಲ್ ಅನ್ನ ತುಳಿದುಕೊಂಡು 8-10 ದೇಶಗಳನ್ನ ದಾಟಿ ಅವರ ಒಂದು ಪವಿತ್ರ ಕ್ಷೇತ್ರ ಆಗಿರ್ತಕ್ಕಂಥ, ಮುಸ್ಲಿಂ ಧರ್ಮದವರ ಪವಿತ್ರ ಕ್ಷೇತ್ರವಾಗಿರ್ತಕ್ಕಂತಹ ಮಕ್ಕಾಕ್ಕೆ ತಲುಪಿ ಅಲ್ಲಿ ಬಕ್ರೀದ್ ಹಬ್ಬವನ್ನ ಆಚರಣೆ ಮಾಡಿ ಪುನಃ ನಮ್ಮ ಭಾರತ ದೇಶಕ್ಕೆ ಬಂದಿದ್ದಾನೆ. ಇವತ್ತಿನ ದಿನ ನಾನು ಅವನ ಜೊತೆ ನಮ್ಮ ಚಾನಲ್ದೊಂದಿಗೆ ಚರ್ಚೆಯನ್ನು ಮಾಡ್ತಾ ಇದ್ದೀವಿ. ಹಾಗಾದ್ರೆ ಬನ್ನಿ, ಆ ವ್ಯಕ್ತಿಯನ್ನ, ಆ ಯುವಕನನ್ನ ಭೇಟಿಯಾಗಿ ಕೆಲವೊಂದಿಷ್ಟು ಮಾಹಿತಿಗಳನ್ನ ಚರ್ಚಿಸೋಣ. ನಮ್ಮ ಚಾನಲ್ಗೆ ತಮಗೆ ಸ್ವಾಗತ. ಈಗ ತಾವು ಮಕ್ಕಾಕ ಪ್ರಯಾಣ ಬೆಳೆಸಿದ್ದೀರಿ. ಹೆಚ್ಚು ಕಡಿಮೆ ಒಂದು 8-9 ತಿಂಗಳ ಹಿಂದ, ನಾನು ತಿಳಿದ ಪಟ್ಟಂಗ 9 ತಿಂಗಳಿಂದ ತಾವು ಮೆಕ್ಕಾಕ್ ಪ್ರಯಾಣ ಬೆಳೆಸ್ಲಿಕ್ಕೆ ನೀವು ತಯಾರಾದ್ರಿ. ಪೂರ್ವ ತಯಾರಿ ಹೆಂಗ್ ಮಾಡ್ಕೊಂಡ್ ಕೆಲವೊಂದಿಷ್ಟು ವಿಷಯಗಳನ್ನ ನಮ್ಮ ವೀಕ್ಷಕರಿಗೆ ಹೇಳ್ರಿ ಅಂತೇಳಿ ನಾನು ಕೇಳ್ಕೊತಾ ಇದ್ದೇನೆ.
ಫಸ್ಟ್ ಏನ್ರಿ, ಎಲ್ಲಾ ವೀಸಾ ಇಲ್ಲಿಂದ ಇಂಡಿಯಾಲಿಂದ ತಗೊಂಡ್ರಿ.
ಹಾ ಹಾ ಹಾ
ಆಮೇಲೆ ನೆಕ್ಸ್ಟ್ ಏನಂತ ಮಾಡಿದ್ರಿ, ಮ್ಯಾಪ್ ಹಾಕಿದ್ರಿ.
ನಮ್ ಜೊತೆ ಹಸನ್ ಹೋದರ ಮ್ಯಾಪ್ ಮುಖಾಂತರ
ಮ್ಯಾಪಿಗ ಅಪ್ರಾಕ್ಸ್ 2ಲಿಂದ 3 ತಿಂಗಳು ಹೋಗ್ಯಾರ.
ಅದನ್ನೆಲ್ಲ ಪೂರ್ತಿ ನೀವು ಮ್ಯಾಪ್ ಯಾವ್ಯಾವ ರೂಟ್ ಎಲ್ಲೆಲ್ಲಿ ಅದಾವನು ಸಂಗ್ರಹ ಮಾಡಾಕ ಹಾ ಹಾ ಡಾಟಾ ಎಲ್ಲ ಕಲೆಕ್ಟ್ ಮಾಡ್ಕೊಂಡ್ರಿ.
ಹಾ, ಅದೇ. ಹಾ, ಡಾಟಾ ಎಲ್ಲ ಕಲೆಕ್ಟ್ ಮಾಡೀವ್ರಿ.
ಓಕೆ,
ಆಮೇಲೆ ನೆಕ್ಸ್ಟ್ 27 ಆಗಸ್ಟ್ 2023ನಾಗ ನಂದು ಯಾತ್ರೆ ಸ್ಟಾರ್ಟ್ ಆಗೈತ್ರಿ.
ಅವತ್ತಿನ ದಿನ.
ಹಾ ರೀ.
ಹಾ.
ಕಲಾದ್ಗಿಲಿಂತ ಬಿಜಾಪುರ, ಬಿಜಾಪುರ್ಲಿಂತ ಶೋಲಾಪುರ, ಔರಂಗಾಬಾದ್, ಬೀಡ್, ಜಾಲ್ನಾ, ಆಮೇಲೆ MP, MP ಲಿಂತ ಅಜ್ಮೇರ್ ರಾಜಸ್ಥಾನ್ಯಾಗ, ಆಮೇಲೆ ಡೆಲ್ಲಿಗೆ ಹೋದ್ರಿ.
ಎಲ್ಲ ನಮ್ಮ ಭಾರತ ದೇಶದಾಗ ಬರ್ತಕ್ಕಂತ ಎಲ್ಲಾ ಸ್ಟೇಟ್ಗಳನ್ನ ಕಲಾದಿಯಿಂದ ಒಂದೊಂದೇ ಸ್ಟೇಟ್ಗಳನ್ನ ದಾಟ್ಕೊಂಡು ದೆಹಲಿಗೆ ಮುಟ್ಟಿದ್ರಿ.
ಹಾ ರೀ.
ಅದು ಸೈಕಲ್ ಮುಖಾಂತರ.
ಹಾ ರೀ.
ಓಕೆ,
ಡೆಲ್ಲಿಲಿಂತ ಏನೈತ್ರಿ, ಸ್ವಲ್ಪ ಪೇಪರ್ಸ್ ಕ್ಲಿಯರ್ ಮಾಡಿ ಅಲ್ಲಿಂದ ಸನೋಲಿ, ನೇಪಾಲ್.
ನೆಕ್ಸ್ಟ್ ಕಂಟ್ರಿಗೆ ಕಾಲಿಟ್ರಿ ದೆಹಲಿಯಿಂದ.
ಹಾ ರೀ. ಹಾ ರೀ.
ಹಾ ಹಾ ಹಾ
ನೇಪಾಲ್ಲಿಂತ ತಿಬ್ಬತ್, ತಿಬ್ಬತ್ಲಿಂತ ಕಜಾಕಿಸ್ತಾನ್, ಉಜ್ಬೇಕಿಸ್ತಾನ್, ತಜಿಕಿಸ್ತಾನ್, ಅಫ್ಘಾನಿಸ್ತಾನ್, ಇರಾನ್, ಇರಾನ್ಲಿಂತ ದುಬೈ, ದುಬೈಲಿಂತ ಸೌದಿ.
ಹಾ ಸೌದಿ, ಸೌದಿಯಿಂದ ಮಕ್ಕಾ.
ಹಾ ರೀ. ಹಾ, ಸೌದಿಲಿಂತ ಅಲ್ಹಮ್ದುಲಿಲ್ಲಾ ಮಕ್ಕಾ ರೀ.
ಹೆಚ್ಚು ಕಡಿಮೆ ಎಷ್ಟ ದೇಶವನ್ನ ನೀವು ಸೈಕಲ್ದಿಂದ ಸಂಚಾರ ಮಾಡಿದ್ರಿ?
ಆಲ್ಮೋಸ್ಟ್ 10 ಕಂಟ್ರಿ.
10 ಕಂಟ್ರಿ.
ಹಾ ರೀ.
ವೀಕ್ಷಕರೇ, ಸೈಕಲ್ದಿಂದ 10 ದೇಶಗಳನ್ನ ದಾಟಿ ಮಕ್ಕಾ ಪವಿತ್ರ ಸ್ಥಾನಕ್ಕ ಪ್ರಯಾಣವನ್ನ ಬೆಳೆಸಿರ್ತಕ್ಕಂಥ ಹಸನ್ ಅವರು ಸಾಕಷ್ಟು ಹೆಚ್ಚು ಕಡಿಮೆ 24,000 ಕಿಲೋಮೀಟರ್ ಆಕತಿ. ಎಷ್ಟು ಅವಧಿ ಒಳಗ ನೀವು ತಲುಪಿದ್ರಿ ಮಕ್ಕಾ? ಎಷ್ಟು ತಿಂಗಳು ಹೋಯ್ತು ನಿಮ್ದು?
ಆಲ್ಮೋಸ್ಟ್ ಅದ 8 ತಿಂಗಳ ಅದ.
8 ತಿಂಗಳು ನಿರಂತರ 8 ತಿಂಗಳು ನೀವು ಸೈಕಲ್ ಮುಖಾಂತರ ಪ್ರಯಾಣ ಮಾಡಿದ್ರಿ.
ಹಾಂ ರೀ.
ನಮ್ಮ ಭಾರತ ಅಷ್ಟೇ ಅಲ್ಲ, ಈತ ಹೋಗುವಂಥ ಬೇರೆ ಬೇರೆ ದೇಶಗಳಿಂದ ಕೂಡ ಈತನಿಗೆ ಸಾಕಷ್ಟು ಅಭಿನಂದನೆಗಳ ಹಾಗೂ ಭರ್ಜರಿ ಸ್ವಾಗತದ ಮಹಾಪುರವೇ ಹರಿದು ಬರ್ತಾ ಇತ್ತು.
पाकिस्तान में इंशाल्लाह 5-6 दिन में कजाकिस्तान इंशाल्लाह पार कर देंगे। और ये बर्फ़बारी चालू हो गई है ईरान में। देखिए इतनी ज़्यादा बर्फ़बारी हो रही है कि साइकिल स्लिप हो रही है, वो सिलसिले में चल लेके जाना पड़ रहा है। ईरान में आज तीसरा दिन है। आप सभी लोग दुआ कीजिए सफ़र आसान निकले। इधर देखिए सामान वगैरह सभी है और इधर बर्फबारी वगैरह चालू है।
ಈಗ ಡೈಲಿ ದಿನಂಪ್ರತಿ ಎಷ್ಟು ಕಿಲೋಮೀಟರ್ ವರೆಗೂ ನೀವು ಪ್ರಯಾಣ ಬೆಳೆಸ್ತಿದ್ರಿ?
ಇಂಡಿಯಾ ಮಟ್ಟ ಏನೈತ್ರಿ, ಡೈಲಿ 100 ಕಿಲೋಮೀಟರ್ಸ್ ಐತ್ರಿ. ಯಾವಾಗ ಇಂಡಿಯಾ ದಾಟಿದ್ವಿ ಫಿಕ್ಸ್ ಟಾರ್ಗೆಟ್ ಇದ್ದಿದ್ದಿಲ್ರಿ.
ಹ್ಮ್ ಹ್ಮ್
ಅವ್ ಹೋಗೋದು 100 ಕಿಲೋಮೀಟರ್ ಹೋಗ್ತಿದ್ರಿ, ಇಲ್ಲಾಂದ್ರ 150, ಮ್ಯಾಕ್ಸಿಮಮ್ 220 ಮಟ್ಟ ಹೋಗಿರಿ per day.
220 ಮಟ Per day ಸೈಕಲ್ ಪ್ಲಾಟ್ ಮುಕ್ ತುಳ್ಕೊಂಡ.
ಹಾಂ ಹಾಂ ಹಾಂ
ಹಾ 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 ಪ್ರತಿದಿನ ಒಂದು 100ರಿಂದ 150 200 ಕಿಲೋಮೀಟರ್ ವರೆಗೂ ಸೈಕಲ್ ಸವಾರಿಯನ್ನ ಮಾಡ್ಕೊಂತ ಸುಮಾರು 7-8 ತಿಂಗಳ ಕಾಲ ನಿರಂತರವಾಗಿ ಪ್ರಯಾಣವನ್ನ ಬೆಳೆಸಿದ್ದಾರೆ. ಸೌದಿ ಅರೇಬಿಯಾಲಿರ್ತಕ್ಕಂತಹ ಪವಿತ್ರ ಸ್ಥಾನ ಮಕ್ಕಕ್ಕ ತಾವು 8 ತಿಂಗಳ ನಂತರ ತಲುಪಿದ್ರಿ ಬೇರೆ ಬೇರೆ ಕಂಟ್ರಿ ಮೂಲಕ.
ಹಾಂ, ಬೇರೆ ಬೇರೆ ಕಂಟ್ರಿ ಮೂಲಕ.
ಆ ಕಂಟ್ರಿಗೆ ಬೇರೆ ಬೇರೆ ದೇಶಕ್ಕೆ ಹೋದಾಗ ಯಾವ ತರ ನಿಮಗ ಅನುಭವ ಆಯ್ತು? ನಮ್ಮ ದೇಶ ಬಿಟ್ಟು ಬೇರೆ ಕಡೆ ಬೇರೆ ದೇಶಕ್ಕೆ ಕಾಲಿಟ್ಟಾಗ?
ಮೇನ್ ಪ್ರಾಬ್ಲಮ್ ಏನ್ ಇರ್ತೈತ್ರಿ, ಲ್ಯಾಂಗ್ವೇಜ್ ಇರ್ತೈತ್ರಿ.
ಲ್ಯಾಂಗ್ವೇಜ್. ಹಾ ಹಾ ಹಾ
ಸ್ವಲ್ಪ ಕಂಟ್ರಿನ್ಯಾಗ ಲ್ಯಾಂಗ್ವೇಜ್ ಗೂಗಲ್ ಸಪೋರ್ಟ್ ಆಗ್ತೈತ್ರಿ, ಹಂಗ ಟ್ರಾನ್ಸ್ಲೇಟ್ ಹೋಗ್ಯಾರ.
ಹಾ ಓಕೆ,
ಮತ್ತು ಸ್ವಲ್ಪ ಕಂಟ್ರಿನ್ಯಾಗ ಟ್ರಾನ್ಸ್ಲೇಟ್ ಕೆಲಸ ಮಾಡುದಿಲ್ರಿ, ಅಲ್ಲೇ VPN ಇದು ತಗೊಂತ ಯೂಸ್ ಮಾಡ್ಬೇಕು.
ಕೆಲಸ ಮಾಡಿದ್ರ. ಓಹೋ, ಎಲ್ಲ ಒಬ್ರೇ, ನಿಮ್ ಜೊತೆ ಯಾರು ಇದ್ದಿದ್ದಿಲ್ಲ ಪ್ರಯಾಣ, ನೀವು ಒಬ್ರೇ ಪ್ರಯಾಣ ಬೆಳೆಸಿದ್ರಿ.
ಹಾ, ಒಬ್ರು ಅಲ್ಹಮ್ದುಲಿಲ್ಲಾಹ್ ಒಬ್ಬನೇ.
ಹಾ ಹಾ ಈಗ ದಾರಿ ಒಳಗಾತಿ ಎಲ್ಲಾ ಏನೋ ಭಯ ಆತಿ ಏನೋ ಅನ್ಸ್ಲಿಲ್ಲ?
ಏಯ್ ಹಂಗೇನಿಲ್ರಿ, ಎಲ್ಲ ಜನರು ಇರ್ತಿದ್ರಿ ಹಿಂದ.
ಹಾ, ಜನರು ಇರ್ತಿದ್ರು. ಹಾ, ಪ್ರತಿಯೊಂದು ಮ್ಯಾಪ್ ಮುಖಾಂತರ ನೀವು ಕಲೆಕ್ಟ್ ಮಾಡ್ತಿದ್ರಿ.
ಹಾ, ಮ್ಯಾಪ್ ರೀ.
ಹಾ
ಮತ್ತ ಲೋಕಲ್ ಇರ್ತಾರಲ್ರಿ, ಅವ್ರಗ ನಮ್ಕಿಂತ ಜಾಸ್ತಿ ಶಾರ್ಟ್ ಕಟ್ ಗೊತ್ತಿರ್ತಾವ್ರಿ, ಅವ್ರಗ ಹಿಡ್ಕೊಂಡು.
ಹಾ ಹಾ ಹಾ. ಮತ್ತ ನೀವು ನೈಟ್ ರಾತ್ರಿ ವೇಳೆ ಯಾವ ಸ್ಥಳದಾಗ ನೀವು ವಸ್ತಿ ಅಂದ್ರೆ ತಂಗ್ತಿದ್ರಿ?
बिस्मिल्लाहिर्रहमानिर्रहीम। अल्हम्दुलिल्लाह, अल्लाह के फजल से सफ़र शुरू हुआ है। यहाँ पेट्रोल पंप पे रुके थे।
और ये जो भाई को देख रहे हो, ये बांग्लादेश है।
ಇಂಡಿಯಾನಾಗ ಏನು ಪ್ರಾಬ್ಲಮ್ ಇದ್ದಿದ್ದಿಲ್ರಿ.
ಇಂಡಿಯಾದಾಗ.
ಇಂಡಿಯಾಲಿಂತ ಯಾವಾಗ ಹೊರಗ್ ಹೋಗಿದ್ದಲ್ರಿ, ಅಲ್ಲಿ ಜಾಗ ಪ್ರಾಬ್ಲಮ್ ಇತ್ರಿ. ಅಲ್ಲೇ ಪೆಟ್ರೋಲ್ ಪಂಪ್ ಇತ್ರಿ, ಮತ್ತೆ ಸೂಪರ್ ಮಾರ್ಕೆಟ್ ಇತ್ತು, ಮಾಲ್ಸ್ ಇದ್ರಿ, ಅಲ್ಲೇ
ಅವನ್ನೆಲ್ಲ ಯಾವ ತರ ಕಲೆಕ್ಟ್ ಮಾಡ್ಕೋತಿದ್ರಿ ನೀವು? ಅವ್ನ ಈ ತರ ಇಲ್ಲಿ ಈ ಪ್ಲೇಸ್ನಾಗ ಹೋದಾವ ಇದಾವ ಅಂತ ಮಾಹಿತಿ ಹೆಂಗ್ ತಗೋತಿದ್ರಿ?
ಅಲ್ರಿ, ಹೋಗುದ ಮುಂಚೆನೆ ರೀ, ಎಲ್ಲಿ ಇರ್ತಿದ್ದಿಲ್ರಿ ನಾ, ಅವ್ರ ಮುಂಚೆನೆ ಇನ್ಫಾರ್ಮ್ ಮಾಡ್ತಿದ್ರಿ, ಎಲ್ಲೇ ನೀವು ತರಬೇಕ.
ಇನ್ಫಾರ್ಮೇಶನ್ ಅಲ್ಲೆಲ್ಲ ವ್ಯವಸ್ಥೆ ನಿಮ್ಗೆ ಚೆನ್ನಾಗಿ ನೋಡ್ಕೋತಿದ್ರು.
ಅಲ್ಹಮ್ದುಲಿಲ್ಲ.
ಎಲ್ಲ ನಿಮ್ ಪರಿಚಯ ಕೇಳ್ಕೊಂಡು ಈ ತರ ಹೇಳ್ತಿದ್ರಿ ನೀವು, ಈ ತರ ನಮ್ಮ ಇಂಡಿಯಾದಿಂದ ನಾನು ಮಕ್ಕಾಕ್ ಪ್ರಯಾಣ ಬೆಳೆಸಿದ್ನಿ ಅಂತ ಹಿಂಗೆಲ್ಲಾ ತರ ನೀವು ಪರಿಚಯ ಹೇಳ್ತಿದ್ರಿ ಅಲ್ಲಿ. ಮತ್ತು ಊಟದ ಗಿಟದ ಎಲ್ಲ ವ್ಯವಸ್ಥೆ ಇರ್ತಿತ್ತು.
ಅಲ್ಹಮ್ದುಲಿಲ್ಲ ಇರ್ತಿತ್ರಿ.
ಮತ್ತ ನಿಮ್ ಮನಿಯವರು ಯಾವ ತರ ಸಪೋರ್ಟ್ ಮಾಡಿದ್ರು? ಈಗ ನೀವು 8 ತಿಂಗಳ ಕಾಲ ನಿರಂತರ ಹೋಗ್ಬೇಕಾದ್ರ ಏನ್ ಗೈಡ್ಲೈನ್ಸ್ ಕೊಡ್ತಿದ್ರು ಹೆಂಗ?
ಅಲ್ಲ, ಮನೆಯವ್ರದ್ದು ಬಾಳ ಕಷ್ಟ ಐತ್ರಿ.
ಹಾ ಹಾ ಹಾ
ಅವ್ರು ಸಪೋರ್ಟ್ ಮಾಡ್ಯಾರ್ರಿ.
ಹಾ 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 ನೀವು ಕಾಂಟ್ಯಾಕ್ಟ್ ಫೋನ್ಯಾಗ ಎಲ್ಲ ಕಾಂಟ್ಯಾಕ್ಟ್ ಇದ್ರಿ?
ಹಾ, ಫೋನ್ ಕಾಂಟ್ಯಾಕ್ಟ್ ಇತ್ರಿ.
ಅವರು ನಿಮ್ಗ ಸಾಕಷ್ಟು ಫೋನ್ ಮುಖಾಂತರ ಮಾಹಿತಿ ಕಳ್ಸಿದ್ರ ಅಂದಂಗಾಯ್ತು, ಈ ತರ ಹೋಗ್ರಿ, ಈ ತರ ಹೋಗ್ರಿ, ಎಲ್ಲಾರು ಸಪೋರ್ಟಿವ್ ಬಾಳ ಐತಿ ಅಂದಂಗಾಯ್ತು.
ಹಾ ಹಾ
ಹೆಚ್ಚು ಕಡಿಮೆ ಯಾರ್ಯಾರು ಸಪೋರ್ಟ್ ಐತಿ ನಿಮ್ ಫ್ರೆಂಡ್ ಸರ್ಕಲ್ ಆಗಿರೋದು ಯಾವ ತರ?
ಇಲ್ರಿ, ಎಲ್ಲಾರ ದುವಾ ಮಾಡ್ಯಾರ್ರಿ.
ಹಾ ಹಾ ಹಾ
ನಾವ್ ಹೋಗುವ ಅಲ್ಲಿ ನಮ್ಮ ದೇವಸ್ಥಾನಕ್ಕೆ ಹೋಗುವ.
हज के लिए साइकिल से।
बहुत जबरदस्त काम कर रहे हैं आप, ये आपके लिए स्पेशल गिफ्ट है जी।
ಇದೊಂದು ಸಾಹಸದ ಕೆಲಸ.
ಹಾ ಹಾ.
ಸಾಹಸ ಕೈಕೊಂಬ ನೀವು ಫಸ್ಟ್ ಕೈಗೊಂಡಾಗ ನಿಮ್ಗೆ ಸಾಧ್ಯ ಆಕತ್ ಅಂತ ಹೇಳಿ ನೀವು ಅನ್ಕೊಂಡಿದ್ರಿ?
ಇಲ್ರಿ, ಸಾಧ್ಯ ಆಗ್ತೈತೆ ಅಂತ ಇತ್ರಿ. ಮತ್ತ ಅಲ್ಲನ್ ಮ್ಯಾಗ ನಂಬಿಕೆ ಇತ್ತ, ವಿಶ್ವಾಸ ಇತ್ತ, ಹೆಂಗಾರ ಮಾಡಿ ಕರ್ಕೊಂಡ್ ಹೋಗ್ತಾರಂತ.
ವಿಶ್ವಾಸ. ಅದ ಇಷ್ಟು ದೀರ್ಘ ಅವಧಿಯಲ್ಲಿ ಮುಡ್ತೀರ ಅಂತ ತಿಳ್ಕೊಂಡಿಲ್ಲ.
ಏ ಇಲ್ರಿ, ನಾ ಅಷ್ಟೇನ ಜಲ್ದಿ ಹೋಗ್ತೀನಂತ.
8 ತಿಂಗಳ ಕಾಲ.
ಹಾ, ಅಲ್ಲೇ 3 ತಿಂಗಳ ಜಲ್ದಿ ಹೋಗಿ ಇದ್ರಿ ನಾ.
ಮಕ್ಕಾದಾಗ.
ಹಾ.
ಬಿಫೋರ್ 3 ಮಂತ್ಸ್.
ಬಿಫೋರ್.
ಹಾ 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 ಅಲ್ಲಿ ವಸ್ತಿ ಇದ್ರಿ.
ಹಾ, ಅಲ್ಲಿ ವಸ್ತಿ.
ವಿಶೇಷವಾಗಿ ಈ 2024 ಬಕ್ರೀದ್ ಒಳಗ ಮಕ್ಕಾದಾಗ ಹಬ್ಬವನ್ನ ಅಲ್ಲೇ ನೀವು ಆಚರಣೆ ಮಾಡಿದ್ರಿ.
ಹಾ ಹಾ ಹಾ, ಅಲ್ಹಮ್ದುಲಿಲ್ಲ, ಅಲ್ಲೇ ಆಚರಣೆ.
ಅಲ್ಲೆಲ್ಲ ನಿಮ್ಮನ್ನ ಯಾವ ತರ ನಿಮ್ಮನ್ನ ಇದು ಮಾಡ್ಕೊಂಡ್ರಿ? ಈ ತರ ಇಂಡಿಯಾದಿಂದ ಸೈಕಲ್ ಮುಖಾಂತರ ಬಂದಾರ ಅಂತಂದ್ರ ನಿಮ್ಮನ್ನ ಹೆಂಗ್ ನೋಡ್ಕೊಂಡ್ರು?
ಇಲ್ರಿ, ಅಲ್ಲಿ ಶೇಖ್ ವಗೇರ ಎಲ್ಲಾ ಇರ್ತಾರಲ್ರಿ ಅಲ್ಲಿ, ಇವ್ರ ಮೆಂಬರ್ಸ್ ಅವರು ಸಪೋರ್ಟ್ ಮಾಡ್ಯಾರ್ರಿ.
ಹ್ಮ್ ಹ್ಮ್
ನಿಮ್ಮ ಧ್ವಜವನ್ನ ನೋಡ್ರಿ, ಎಲ್ಲಾ ಮಂದಿ ಏನೈತ್ರಿ ಸಪೋರ್ಟ್ ಕೊಟ್ಟಾರ್ರಿ. ಬಾಂಗ್ಲಾದೇಶ ಕೊಟ್ಟಾರ, ಇಂಡಿಯಾದು ಕೊಟ್ಟಾರ, ಅಫ್ಘಾನ್ ಕೊಟ್ಟಾರ. ಮತ್ತ ಅಕ್ಸರ್ ಏನೈತ್ರಿ ದುಬೈನಾಗ ರೀ ಎಲ್ಲಾ ಮಂದಿ ಇರ್ತಾರ್ರಿ ಅವ್ರು.
ಎಲ್ಲಾ ಕಂಟ್ರಿಯಿಂದ ಮಂದಿ.
ಹಾ ರೀ.
ಹಾ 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 ನಮ್ಮ ಭಾರತ ದೇಶದ ಧ್ವಜ ನೋಡಿ.
ಎಲ್ಲಾರು ಸಪೋರ್ಟ್ ಮಾಡ್ಯಾರ. ಹಾ ರೀ.
ಹಾ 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 ಹಾ.
ಈಗ ಮಕ್ಕಾ ಅಲ್ಲಿ ಎಷ್ಟು ಹೆಚ್ಚು ಕಡಿಮೆ ಎಷ್ಟು ದೇಶ ಜನಸಂಖ್ಯೆ ಸೇರಿರ್ತಾರ ಆ ಒಂದು ಯಾತ್ರೆಗೆ, haj yatreಗೆ?
ಅಪ್ರಾಕ್ಸ್
ವರ್ಲ್ಡ್ ವೈಸ್.
ವರ್ಲ್ಡ್ ವೈಸ್ 50 ಲಕ್ಷ ಮಟ ಇರ್ತಾರೆ. ಹಾ ರೀ.
ಅಲ್ಲೆಲ್ಲ ವ್ಯವಸ್ಥೆ ಹೆಂಗ ಎಲ್ಲ ಅಷ್ಟು ಜನಸಂಖ್ಯೆಗೆ?
ಏನಿಲ್ರಿ.
ಹ್ಮ್ ಹ್ಮ್
ನಾವೊಂದ್ ಫಂಕ್ಷನ್ ಮಾಡ್ಬೇಕಂದ್ರ 1,000 ಮಂದಿಗ ನೀವೇ ನೋಡ್ತೀರಿ ಕಣ್ಣಾಗೆ ಎಷ್ಟ ಮಂದಿ ಬರ್ಬೇಕ್ರಿ.
ಅದೇ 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 ಅದೇ.
ಅಲ್ಲಿ ಗೊತ್ತಾಗೋದಿಲ್ರಿ ಯಾರ್ ಏನ್ ಮಾಡತ್ತಾರ ಏನಿಲ್ಲ, ಪೂರ್ತಿ ಸರಳಾಗಿ ಎಲ್ಲ ಆಗ್ತದೆ.
ನಮ್ಮ ಇಂಡಿಯಾ ಅಷ್ಟೇ ಅಲ್ಲ, ಬೇರೆ ಬೇರೆ ದೇಶದಿಂದ ಹೆಚ್ಚು ಕಡಿಮೆ ಎಲ್ಲಾ ಕಂಟ್ರಿಯಿಂದನೂ ಅಲ್ಲಿ ಬಂದಿರ್ತಾರ.
ಹಾ ರೀ.
ಆಲ್ಮೋಸ್ಟ್ ವರ್ಲ್ಡ್ ವೈಸ್ನ ಜನ ಬಂದಿರ್ತಾರ.
ಹಾ ರೀ.
ಎಷ್ಟ್ ದಿವಸ ಅಲ್ಲಿ ಹಬ್ಬ ನಡೆಯೈತ್ರಿ?
ಅಲ್ಲಿ 3 ದಿವ್ಸ ನಡಿತೈತ್ರಿ.
3. ಮುಂದಿನ ಹೊಸ ಮಾಹಿತಿಯೊಂದಿಗೆ ತಮ್ಮ ಮುಂದೆ ಬರ್ತೇನೆ.
ಹಾ ರೀ.
ಯಾರೆಲ್ಲ ಹೊಸದಾಗಿ ನನ್ನ ಚಾನೆಲ್ ವೀಕ್ಷಣೆ ಮಾಡ್ತಾ ಇದ್ದೀರಿ, ದಯವಿಟ್ಟು ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ, ಹಾಗೆ ಈ ವಿಡಿಯೋಗಳನ್ನ ಶೇರ್ ಮಾಡ್ರಿ, ತಮಗ ಪರಿಚಯ ಇರ್ತಕ್ಕಂತಹ ಸ್ನೇಹಿತರಿಗೆ ಶೇರ್ ಮಾಡ್ರಿ ಅಂತೇಳಿ ಕೇಳ್ತಾ ನಮಸ್ಕಾರ, ಧನ್ಯವಾದಗಳು.